ಬೆಳಗಾವಿಯಲ್ಲಿ ಮಾದರ್ ಮಹಾಸಭಾ ರಾಜ್ಯ ಕಾರ್ಯಕಾರಿಣಿ ಸಭೆ ಜರುಗಿತು. ಮಾದರ್ ಮಹಾಸಭಾ ವತಿಯಿಂದ ಇಂದು ರಾಜ್ಯ ಕಾರ್ಯಕಾರಿಣಿ ಸಮಿತಿಯ ಸಭೆ ಬೆಳಗಾವಿ ಮಯೂರ್ ಪ್ರೆಸಿಡೆನ್ಸಿ ಕ್ಲಬ್ನಲ್ಲಿ ಆಯೋಜಿಸಲಾಗಿತ್ತು. ನಂತರ ಮಾತನಾಡಿದ ಸಚಿವರು, ನಮ್ಮ ಸಮುದಾಯದ ಸರ್ವತೋಮುಖ ಅಭಿವೃದ್ಧಿಗಾಗಿ ಈ ಮಾದರ್ ಮಹಾಸಭಾ ಅವಶ್ಯಕತೆವಾಗಿದೆ. ರಾಜ್ಯದಲ್ಲಿ ಹಂತ ಹಂತವಾಗಿ ಜಿಲ್ಲಾ, ತಾಲೂಕಾ ಮಟ್ಟದ ಸಮಿತಿಗಳನ್ನು ರಚಿಸಲಿದ್ದು, ಮಹಾಸಭಾ ಸದಸ್ಯರಾಗಿ ನೋಂದಣಿ ಕಾರ್ಯದಲ್ಲಿ ಪ್ರತಿ ಕುಟುಂಬ ಒಬ್ಬರನ್ನು ನೋಂದಣಿ ಮಾಡಿಕೊಳ್ಳಬೇಕೆಂದು ಆಹಾರ ಸಚಿವ ಮುನಿಯಪ್ಪ ಅವರು ಕರೆ ಕೊಟ್ಟರು. ನಾಗಮೋಹನ್ ದಾಸ್ ವರದಿ ಸ್ಪಷ್ಟವಾಗಿ ಸಮುದಾಯದ ಸಮಸ್ಯೆಗಳು ಮತ್ತು ಪರಿಹಾರ ಮಾರ್ಗಗಳನ್ನು ಸೂಚಿಸಿದೆ. ಪ್ರತಿಯೊಂದು ಮನೆಯಲ್ಲಿ ಕನಿಷ್ಠ ಒಬ್ಬ ಸದಸ್ಯ ಮಾದರ ಮಹಾಸಭೆಯಲ್ಲಿ ನೋಂದಣಿ ಮಾಡಬೇಕು. ನಮ್ಮ ಸಮುದಾಯದ ಸುಮಾರು 45 ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಇದ್ದರೂ ಸಹ ನಾವು ಪರಿಶಿಷ್ಟ ಜಾತಿಯ ಸಮೀಕ್ಷೆಯ ಸಂದರ್ಭದಲ್ಲಿ ನಾವು ನೋಂದಣಿ ಮಾಡಿಕೊಳ್ಳಲು ಆಗಲಿಲ್ಲ. ಆದ ಕಾರಣ ನಾವು ಮೀಸಲಾತಿಯಲ್ಲಿ 6, 6, 5 ಹಂಚಿಕೊಳ್ಳಬೇಕಾಯಿತು. ಬೆಂಗಳೂರು ನಗರದಲ್ಲಿ ಸುಮಾರು 10 ಲಕ್ಷಕ್ಕಿಂತ ಹೆಚ್ಚು ನೋಂದಣಿ ಮಾಡಿಸದೇ ಹೊರಗುಳಿದಿದ್ದಾರೆ. ಮುಂದಿನ 2026ರ ಕೇಂದ್ರ ಸಮೀಕ್ಷೆಯಲ್ಲಿ ತಾವು ತಪ್ಪದೇ ನೋಂದಣಿ ಮಾಡಿಸಬೇಕೆಂದು ಮನವಿ ಮಾಡಿಕೊಂಡರು. ನೋಂದಣಿ ಮಾಡಿಸಿದಾಗ ನಮ್ಮ ಸಮುದಾಯದ ಜನಸಂಖ್ಯೆ ಬಲ ಗೊತ್ತಾಗುತ್ತದೆ. ಈ ಸಂಘಟನೆಯಲ್ಲಿ ಸೇರುವ ಮೂಲಕ ಸಂಗ್ರಹವಾದ ಸದಸ್ಯತ್ವ ನಿಧಿಯನ್ನು ಸಂಪೂರ್ಣವಾಗಿ ಠೇವಣಿ ರೂಪದಲ್ಲಿ ಉಳಿಸಿ ಅದರ ಬಡ್ಡಿ ಆದಾಯವನ್ನು ಬಡ ಹಾಗೂ ಮೆರಿಟ್ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವುದಕ್ಕೆ ಬಳಸಲಾಗುತ್ತಿದೆ ಎಂದರು. IAS, KAS, doctor, engineer ಆಗಬೇಕಾದ ಬಯಸುವ ನಮ್ಮ ಸಮುದಾಯದ ಮಕ್ಕಳಿಗೆ ನಾವು ಆರ್ಥಿಕವಾಗಿ ಸಹಾಯ ಮಾಡಲು ಸಾಧ್ಯವಾಗುತ್ತದೆ. ಮುಂದಿನ ಒಂದು ತಿಂಗಳಲ್ಲಿ ರಾಜ್ಯ, ಜಿಲ್ಲಾ, ತಾಲೂಕು ಮಟ್ಟದಲ್ಲಿ ಮಹಾಸಭೆ ಸಮಿತಿಗಳು ಪೂರ್ಣಗೊಳ್ಳಲಿವೆ. ಗಾಂಧಿ ಭವನ ಎದುರು ಕೇಂದ್ರ ಕಚೇರಿ ಸ್ಥಾಪನೆಗೊಂಡಿದೆ. ಅದಕ್ಕಾಗಿ 2 ಕೋಟಿ ರೂಪಾಯಿ ಠೇವಣಿ ಮಾಡಲಾಗುತ್ತಿದೆ. ಸಮುದಾಯ ಏನೇ ಸಮಸ್ಯೆಗಳು ಇದ್ದರೂ ನಾವೆಲ್ಲರೂ ಇದ್ದೇವೆ ಎಂದು ಈ ಸಮುದಾಯ ಕಚೇರಿ ನಿರ್ಮಿಸಿದ್ದೇವೆ ಎಂದು ಭರವಸೆ ನೀಡಿದರು. ಈಗ ಆಯ್ಕೆಯಾಗಿರುವ ಜಿಲ್ಲಾ ಅಧ್ಯಕ್ಷರು, ಕಾರ್ಯಕಾರಿಣಿ ಸದಸ್ಯರು ಅಡಕ ಕಮಿಟಿ ಅಷ್ಟೇ. ಮುಂದಿನ 6-8 ತಿಂಗಳುಗಳಿಗೆ ಪ್ರಜಾಪ್ರಭುತ್ವದ ಮೂಲಕ ಚುನಾವಣೆ ನಡೆಯಲಿದ್ದು, ನೋಂದಣಿ ಮಾಡಿರುವ ಸದಸ್ಯರು ಮತ ಚಲಾಯಿಸುವ ಮೂಲಕ ರಾಜ್ಯ, ಜಿಲ್ಲಾ, ತಾಲೂಕು ಮಟ್ಟದಲ್ಲಿ ನಾಯಕರನ್ನು ಆರಿಸಲಾಗುವುದು ಎಂದು ಸಚಿವರು ಪ್ರಕಟಿಸಿದರು. ತಾಲೂಕಾ, ಜಿಲ್ಲಾ ಮಟ್ಟದ ಸಂಘಟನೆಯ ಬಲವನ್ನು ಹೆಚ್ಚಿಸಲು ಯುವಕರನ್ನು ಕೂಡಿಸಿ ಕೆಲಸ ಮಾಡುತ್ತಿರುವ ದುರ್ಯೋಧನ ಐಹೊಳೆ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಿದರು. ಶಿವಮೊಗ್ಗ, ಚಿಕ್ಕಮಗಳೂರು, ದಾವಣಗೆರೆ, ಚಿತ್ರದುರ್ಗ, ಮಂಡ್ಯ, ಮೈಸೂರು, ಚಾಮರಾಜನಗರ, ಕೊಡಗು ಎಲ್ಲೆಡೆ ಸಮಿತಿಗಳು ರಚನೆಯಾಗುತ್ತಿವೆ. ಹಿರಿಯ ನಾಯಕರುಗಳು ರಮೇಶ್, ತಿಮ್ಮಪ್ಪಯ್ಯ, ಕೋಟಯ್ಯ, ಶಿವಣ್ಣ ಇತರರು ಸಂಘಟನೆಯನ್ನು ಬಲಪಡಿಸುತ್ತಿದ್ದಾರೆ. ಈ ಸಮುದಾಯದ ಶೈಕ್ಷಣಿಕ, ಸಾಮಾಜಿಕ ಅಭಿವೃದ್ಧಿಗೆ ನಮ್ಮೆಲ್ಲರ ಸಹಕಾರ ಅಗತ್ಯ. ನಿಂತಾಗ ಮಾತ್ರ ನಮ್ಮ ಬಲ ಜಗತ್ತಿಗೆ ಗೋಚರಿಸುತ್ತದೆ. ಇದೇ 11ರಂದು ಕ್ಯಾಬಿನೆಟ್ನಲ್ಲಿ ಒಳ ಮೀಸಲಾತಿ ಬಿಲ್ಲಲ್ಲಿ ಬಗ್ಗೆ ಚರ್ಚೆ ನಡೆಯಲಿದ್ದು, ಬೆಳಗಾವಿ ಅಧಿವೇಶನದಲ್ಲಿ ಒಳ ಮೀಸಲಾತಿಯ ವಿಧೇಯಕ ಮಂಡನೆಯಾಗಲಿದೆ ಎಂದು ಅಲೆಮಾರಿ ಸಮುದಾಯದ ಯಾವುದೇ ತೊಂದರೆಯ ಆಗದ ರೀತಿಯಲ್ಲಿ ವ್ಯವಸ್ಥೆ ಕಲ್ಪಿಸಿದ್ದು ಎಲ್ಲ ಸಮುದಾಯಕ್ಕೆ ಸಹಕಾರವಾಗಲಿದೆ ಎಂದರು.
ಈಗ ಈ ಮಾದಾರ ಮಹಾಸಭಾದಲ್ಲಿ ಎಲ್ಲ ಪಕ್ಷದವರು, ಎಲ್ಲ ಹೋರಾಟ ಸಮಿತಿಗಳು, ಕವಿಗಳು, ಪ್ರೊಫೆಸರ್ಸು, ಡಾಕ್ಟರ್ಸು, ಇಂಜಿನಿಯರ್ಸು, ವಕೀಲರು, ಎಲ್ಲ ಅಂಗಸಂಸ್ಥೆಗಳೇನಿದೆ ಈ ಸಮಾಜದಲ್ಲಿ, ಈ ಸಮಾಜದ ಮಾದಿಗರಾಗ್ಬೋದು, ಸಮಗಾರರಾಗ್ಬೋದು, ಡೋರಾಗ್ಬೋದು, ಡಕ್ಕರಾಗ್ಬೋದು, ಇವರೆಲ್ಲ ನಮ್ಮ ಅಣ್ಣ ತಮ್ಮಂದಿರು. ನಾವೆಲ್ಲ ಒಟ್ಟಿಗೆ ಸೇರಿ ಒಂದು ಅಂತ ಘೋಷಣೆ ಮಾಡಿಕೊಂಡು ಅವರನ್ನು ಜೊತೆಯಲ್ಲಿ ತೆಗೆದುಕೊಂಡು ಹೋಗಬೇಕು. ಸುಮಾರು 6 ಲಕ್ಷಕ್ಕಿಂತ ಮೇಲೆ ಜನ ಇದ್ದಾರೆ. ನನಗೆಲ್ಲ ಮಾಹಿತಿ ಸಿಕ್ಕಿದೆ. ನಾಗಮೋಹನ್ ದಾಸ್ ರಿಪೋರ್ಟಲ್ಲಿ ಎಲ್ಲ ಕ್ಲಿಯರ್ ಆಗಿದೆ. ಅವರನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸ ಮಾಡ್ತಾ ಇದನ್ನು ಜನಗಣತಿ ಮಾಡೋದು ಒಂದು, ಪ್ರತಿಯೊಂದು ಮನೆಯಲ್ಲಿ ಒಂದು ಮಾದಾರ ಮಹಾಸಭಾದ ಸದಸ್ಯರಾಗುವುದು. ದಯವಿಟ್ಟು ಇದನ್ನು ಒಂದು ಮನೆಯಲ್ಲಿ ಒಬ್ಬ ತಾಯಿಯಾಗಲಿ ಅಣ್ಣ ತಮ್ಮಂದಿರಾಗಲಿ ಒಬ್ಬರು ಸದಸ್ಯರಾದರೆ 45 ಲಕ್ಷ ಕುಟುಂಬಗಳು ನಿಮಗೆ 20 ಲಕ್ಷ ಇರ್ಬೋದು. ಅಷ್ಟಾದರೆ ಸುಮಾರು ನಾವು 10 ಲಕ್ಷ ನೋಂದಾವಣಿ ಆಗ್ತದೆ. ಇದರ ಮೂಲ ಉದ್ದೇಶ ಏನು, ಧ್ಯೇಯ ಧೋರಣೆಗಳೇನು ಅಂದರೆ, ಈ ಸಮುದಾಯಕ್ಕೆ ಬಡವರಿರ್ತಾರೆ, ಬುದ್ಧಿವಂತ ಇರ್ತಾನೆ, ಮೆರಿಟ್ ಸ್ಟೂಡೆಂಟ್ ಇರ್ತಾನೆ, ಸರ್ಕಾರ ಕೊಡೋ ಸೌಲಭ್ಯ ಸಾಲದೇ ಇರ್ಬೋದು. ಆಗ ಈ ಏನು ನೋಂದಾವಣೆ ಮಾಡಿರುವಂಥ ಡಿಪಾಸಿಟ್ ಇರ್ತದೆ, ಈ ಹಣ ಏನಿದೆ ಇದು ಕಂಪ್ಲೀಟ್ ಡಿಪಾಸಿಟ್ ಆಗ್ತದೆ. ಇದರಲ್ಲಿ ಯಾರು ಕೂಡ ಬಿಡಿಕಾಸು ಖರ್ಚು ಮಾಡೋದಿಲ್ಲ. ಅದು ನಾವು ರೆಸಲ್ಯೂಷನ್ ಮಾಡ್ಕೊಂಡಿದ್ದೀವಿ. ಎಷ್ಟು ಮೆಂಬರ್ಶಿಪ್ ಹಣ ಆಗ್ತದೆ ಅದು ಪೂರ್ತಿ ಡಿಪಾಸಿಟ್ ಆಗ್ತದೆ. ಆ ಹಣದ ಬಡ್ಡಿಯಲ್ಲಿ ನಾವು ಆಫೀಸ್ ನಡೆಸೋದಕ್ಕೆ ಒಂದು 10ರಿಂದ 20% ಬಿಟ್ಟರೆ 80% ಕಡುಬಡವರ ಮಕ್ಕಳು, ಅವನು ಒಳ್ಳೆ ಮೆರಿಟ್ ಇರ್ತಾನೆ, ಅವನಿಗೆ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಮೆರಿಟ್ ಬಂದಿರ್ತದೆ, IAS ಕೂತ್ಕೊಬೇಕು, KAS ಕೂತ್ಕೋಬೇಕು. ಅದಕ್ಕೆ ವಿಶೇಷವಾಗಿ ಅವನ ಶಕ್ತಿಯನ್ನು ತುಂಬಿ ಅವನೊಬ್ಬ ಉತ್ತಮ ಪ್ರಜೆಯನ್ನು ಮಾಡೋದಕ್ಕೆ ಈ ಹಣವನ್ನು ಬಳಸ್ತೀವಿ ನಾವು.
ಕಾರ್ಯಕ್ರಮದಲ್ಲಿ ಶ್ರೀ ಮಾದರ ಚೆನ್ನಯ್ಯ ಮಹಾಸ್ವಾಮಿಗಳು, ಅಬಕಾರಿ ಸಚಿವರಾದ ತಿಮ್ಮಾಪುರ್, ಮಾಜಿ ಸಚಿವರಾದ ಕೆ.ಎಚ್. ಆಂಜನೇಯ, ಮಾಜಿ ಸಂಸದರಾದ ಚಂದ್ರಪ್ಪ ಹಾಗೂ ಶಾಸಕರಾದ ಡಿ. ತಿಮ್ಮಯ್ಯ, ನೆಲಮಂಗಲ ಶಾಸಕರಾದ ಶ್ರೀನಿವಾಸ್, ಮಾಜಿ ಶಾಸಕರಾದ ತಿಮ್ಮರಾಯಪ್ಪ, ಆದಿಜಾಂಬವ ನಿಗಮದ ಅಧ್ಯಕ್ಷರಾದ ಮಂಜುನಾಥ್, ಮಾಜಿ ಶಾಸಕರಾದ ಧರ್ಮಸೇನೆ ಗಂಗನಮಯ್ಯ, ಸಿ. ರಮೇಶ್, ಎ. ಮುನಿಯಪ್ಪ ಹಾಗೂ ಕಾರ್ಯಕಾರಿಣಿ ಸದಸ್ಯರುಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬರೀ ಈ ಸಂಸ್ಕಾರ ಸಂಸ್ಕೃತಿಯಿಂದ ಮಾತ್ರ ನಾವು ಹಿಂದೆ ಸರಿಲಿಲ್ಲ.
ಶಿಕ್ಷಣದಲ್ಲಿ ಹಿಂದೆ ಸರಿದೀವಿ, ನಾವು ಆರ್ಥಿಕ ದೃಷ್ಟಿಯಿಂದನೂ ಹಿಂದೆ ಸರಿದೀವಿ. ಇದಕ್ಕೆ ಕಾರಣಗಳನ್ನು ನಾವು ಹುಡುಕಬೇಕಾಗಿದೆ. ಅದರ ಜೊತೆಗೆ ರಾಜಕಾರಣದಿಂದನೂ ಬಹುದೂರ ಸರಿದು 3-4 ಜನ ಆರಿಸಿ ಬರುವಂಥ ವಾತಾವರಣ ಸೃಷ್ಟಿಯಾಗಿದೆ. ಇದಕ್ಕೆ ಕಾರಣ ಏನು? ಇಂತಹ ಸಭೆ ಸಮಾರಂಭಗಳಿಂದ ಕೂಡುವುದರಿಂದ, ನಮ್ಮ ವಿದ್ವಾಂಸರು ಬಂದು ಕೆಲವು ವಿಚಾರಗಳನ್ನು ಮಾತನಾಡೋದ್ರಿಂದ ಇದು ಚರ್ಚೆ ಆಗ್ತಿದೆ. ಮುಂದೇನು ಹೆಜ್ಜೆ ಇಡಬೇಕು ಅಂತಕ್ಕಂಥದ್ದು ಅವಲೋಕನೆ ಮಾಡ್ತಾ ಇರ್ತಕ್ಕ ಕೆಲಸ ಆಗ್ತದೆ. ಇದು ಒಳ್ಳೆ ಕೆಲಸ ಇವತ್ತು ನಡೀತಾ ಇದೆ. ಇದಕ್ಕೆ ಪ್ರಯತ್ನಿಸ್ತಕ್ಕಂಥ ಎಲ್ಲರಿಗೂ ನಾನು ವಿಶೇಷವಾದ ಅಭಿನಂದನೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವುಗಳು ಮುಂದಿನ ಹೆಜ್ಜೆ ಯಾವ ರೀತಿ ಇಡಬೇಕು? ಮೀಸಲಾತಿ ಹೋರಾಟ ಎಲ್ಲಿಂದ ಎಲ್ಲಿಗೆ ಬಂತು? ಹುನಗುಂದದಿಂದ ಪ್ರಾರಂಭ ಆಗಿ ಕೊನೆಗೆ ಇವತ್ತು ರಿಸರ್ವೇಷನ್ಗೆ ಇವತ್ತು ಕಾನೂನಾತ್ಮಕವಾದ ತೊಡಕುಗಳು ಏನಿದಾವೆ ಅಂತಕ್ಕಂಥದ್ದನ್ನು ಎಚ್.ಕೆ. ಪಾಟೀಲ್ ಸಾಹೇಬರು, ನಾನು, ಕೆ.ಎಚ್. ಮುನಿಯಪ್ಪ ಸಾಹೇಬರು ಇವತ್ತು ಚರ್ಚೆ ಮಾಡೋದ್ರಲ್ಲಿ ಮಹಾದೇವಪ್ಪ ಇದ್ದರು, ಪರಮೇಶ್ವರ್ ಅವರು ಇದ್ದರು. ಹಲವು ಸ್ಮಾಲ್ ಕಾನೂನು ತೊಡಕುಗಳಾಗೋದಿಲ್ಲ ಅಂತಕ್ಕಂಥದ್ದು ಇವತ್ತು ಚರ್ಚೆ ಆಯಿತು. ಇದನ್ನು ಕ್ಯಾಬಿನೆಟ್ ತಂದಾಗ ಕಾನೂನು ತರಬೇಕು ಅಂತಕ್ಕಂಥ ವಿಚಾರಗಳನ್ನ ನಾವೆಲ್ಲರೂ ಒತ್ತಾಯ ಮಾಡಿದಾಗ ಇದಕ್ಕೆ ಎಸ್ ನಾ ಮಾಡ್ತೀನಿ ಅಂತಕ್ಕಂಥ ಮುದ್ರೆ ಒತ್ತಕ್ಕಂಥ ಕೆಲಸ ಈ ರಾಜ್ಯದಲ್ಲಿ ಏನಾದ್ರು ಮಾಡಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತಕ್ಕಂಥದ್ದು ನಾವು ಹೇಳಬೇಕು.
ವರದಿ ರತ್ನಾಕರ್ ಗೌಂಡಿ, ಬೆಳಗಾವಿ.